ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷವನ್ನ ನಿಲ್ಲಿಸಿದ್ದು ನಾನೇ ಅಂತ ಮತ್ತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಗತ್ತಿನ ಮುಂದೆ ಸಾರಿದ್ದಾರೆ ಎರಡು ನ್ಯೂಕ್ಲಿಯರ್ ರಾಷ್ಟ್ರಗಳ ನಡುವೆ ಯುದ್ಧ ಆಗೋದನ್ನ ತಪ್ಪಿಸಿದ್ದೇನೆ ಅಂತ ಸ್ಕಾಟ್ಲೆಂಡ್ನಲ್ಲಿ ಮಾಧ್ಯಮಗಳ ಮುಂದೆ ಮತ್ತೊಮ್ಮೆ ಹೇಳಿದ್ದಾರೆ ಹಾಗೆ ಕೆಲವೇ ದಿನಗಳಲ್ಲಿ ಜಗತ್ತಿನಾದ್ಯಂತ ಆರು ಪ್ರಮುಖ ಯುದ್ಧಗಳನ್ನು ನಿಲ್ಲಿಸಿರೋದಾಗಿ ಹೇಳಿಕೊಂಡಿದ್ದಾರೆ ಇದೇ ವೇಳೆ ಉಕ್ರೇನ್ ಮೇಲೆ ದಾಳಿ ಮುಂದುವರಿಸಿರೋ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ಗೆ ಅಂತಿಮ ಗಡುವು ಕೊಟ್ಟಿದ್ದಾರೆ ತಾನೇನಾದರೂ ಅಮೆರಿಕದ ಅಧ್ಯಕ್ಷನಾಗಿರದಿದ್ರೆ ಜಗತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧ ಸೇರಿದಂತೆ ಆರು ಪ್ರಮುಖ ಯುದ್ಧಗಳಿಗೆ ಸಾಕ್ಷಿಯಾಗ್ತಿತ್ತು ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದಾರೆ ಅದೇ ರೀತಿ ರುವಾಂಡ ಮತ್ತು ಡೆಮಾಕ್ರಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ನಡುವೆ ತಾನು ಮಾಡಿಸಿದ ಶಾಂತಿ ಒಪ್ಪಂದ ಹಾಗೂ ಸರ್ಬಿಯಾ ಮತ್ತು ಕೊಸೋವಾ ನಡುವಿನ ಸಂಭವೀಯ ಸಂಘರ್ಷವನ್ನ ತಡೆದಿದ್ದನ್ನ ಅವರು ಉಲ್ಲೇಖಿಸಿದ್ದಾರೆ if i weren't around you'd have right now six major wars going on india would be fighting with pakistan uh, you see what we just did yesterday with two nations that we're yeah. trading with and during the trade i said i'm not going to do any trade deal unless you guys settle your differences and we got it settled in 24 hours i mean they just announced it was settled which is a tremendous thing but serbia kosovo is another one we have uh, many hot spots that were at war i think a very big one was india and pakistan because that's you're talking about two nuclear nations ಭಾರತ ಮತ್ತು ಪಾಕಿಸ್ತಾನದ ವಿಷಯದಲ್ಲಿ ಮಾಡದಂತೆ ವ್ಯಾಪಾರ ಮಾತುಕತೆಗಳನ್ನ ಅಸ್ತ್ರವಾಗಿ ಬಳಸಿಕೊಂಡು ಥಾಯ್ಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವಿನ ಸಂಘರ್ಷವನ್ನು ತಡೆದಿರೋದಾಗಿ ಟ್ರಂಪ್ ಹೇಳಿಕೊಂಡಿದ್ದಾರೆ The five, now this would be six that we've stopped. I've six, stopped six wars yeah. in the last, I have, I'm averaging about a war a month. <laughs> uh, but the last three were very close together. India and Pakistan and a lot of them. Uh, Congo was just, and Rwanda was just done. But uh, you probably know, I won't go into it very much because I don't know the final numbers yet. I don't know. Uh, uh, numerous people were killed and I was dealing with Two countries that we get along with very well, very different countries from certain standpoints. They've been fighting for 500 years intermittently. And uh, we solved that war. You probably saw it just came out over the wire. So we solved it through trade. I said, I don't want to trade with anybody that's. ಅಧ್ಯಕ್ಷ ಡ ಡ ಡ ಡನಾಲ್ಡ್ ಟ್ರಂಪ್ ಅವರು ಸ್ಕಾಟ್ಲೆಂಡ್ನ ಟರ್ನ್ಬೆರಿಯಲ್ಲಿರುವ ತಮ್ಮ ಗಾಲ್ಫ್ ಕೋರ್ಸ್ನಲ್ಲಿ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಮತ್ತು ಅವರ ಪತ್ನಿ ವಿಕ್ಟೋರಿಯಾ ಅವರನ್ನು ಸ್ವಾಗತ ಮಾಡಿದರು ಯುರೋಪಿಯನ್ ಒಕ್ಕೂಟದೊಂದಿಗೆ ವ್ಯಾಪಾರ ಒಪ್ಪಂದದ ಬಗ್ಗೆ ಘೋಷಣೆಯಾದ ಬೆನ್ನಲ್ಲೇ ಬ್ರಿಟನ್ ಪ್ರಧಾನಿಯ ಜೊತೆಗೆ ಟ್ರಂಪ್ ಭೇಟಿ ನಡೆದಿದೆ ಕೀರ್ ಸ್ಟಾರ್ಮರ್ ಜೊತೆಗಿನ ಈ ಭೇಟಿ ವೇಳೆ ಗಾಜಾದ ಪರಿಸ್ಥಿತಿಯ ಬಗ್ಗೆಯೂ ಮಾತುಕತೆಯಾಗಿದೆ ಇಸ್ರೇಲ್ನ ದಿಗ್ಬಂಧದ ನಡುವೆ ಗಾಜಾದಲ್ಲಿ ಹಸಿವು ಮತ್ತು ಅಪೌಷ್ಟಿಕತೆಯ ಬಿಕ್ಕಟ್ಟು ಮುಂದುವರೆದಿದೆ ಅದನ್ನು ನಿಭಾಯಿಸಲು ಅಮೆರಿಕವು ಅಲ್ಲಿ ಆಹಾರ ಕೇಂದ್ರಗಳನ್ನು ಸ್ಥಾಪಿಸಲಿದೆ ನಾವು ಆಹಾರ ಕೇಂದ್ರಗಳನ್ನು ಸ್ಥಾಪಿಸಲಿದ್ದೇವೆ ಇತರ ರಾಷ್ಟ್ರಗಳು ನಮ್ಮೊಂದಿಗೆ ಸೇರಿಕೊಳ್ತಿವೆ ಅಂತ ಟ್ರಂಪ್ ತಿಳಿಸಿದ್ರು And we're going to bring it over there. We're also going to make sure that they don't have barriers stopping people. You know, you've seen the areas where they actually have food. And the people are screaming for the food in there. They're, they're uh, 35, 40 yards away. And they won't let them because they have lines that are set up. Uh, and whether they're set up by Hamas or whoever, but they're, they're very strict lines. So we have to get rid of those lines. But we're going to be getting some good, strong food. We can save a lot of people. I mean, some of those kids are... ಇನ್ನು ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಬಗ್ಗೆಯೂ ಮಾತನಾಡಿದ ಅವರು ಅಧ್ಯಕ್ಷ ವ್ಲಾಡಿಮಿರ್ ರಿಂದ ತನಗೆ ನಿರಾಶೆ ಆಗಿದೆ ಉಕ್ರೇನ್ ಯುದ್ಧದ ಕುರಿತು ರಷ್ಯಾಗೆ ನೀಡಿದ್ದ ಐವತ್ತು ದಿನಗಳ ಗಡುವನ್ನು ಕಡಿಮೆ ಮಾಡ್ತಿರೋದಾಗಿ ಹೇಳಿದರು ಇವತ್ತಿನಿಂದ ಸುಮಾರು ಹತ್ತು ಅಥವಾ ಹನ್ನೆರಡು ದಿನಗಳ ಹೊಸ ಗಡುವನ್ನು ನಿಗದಿಪಡಿಸುತ್ತಿದ್ದೇನೆ ಅಂತ ಘೋಷಣೆ ಮಾಡಿದರು ಒಟ್ನಲ್ಲಿ ಜಗತ್ತಿನ ಪ್ರಮುಖ ಯುದ್ಧಗಳನ್ನ ನಿಲ್ಲಿಸಿರೋದಾಗಿ ಹೇಳ್ಕೊಳ್ತಿರೋ ಟ್ರಂಪ್ ತಾವು ಅಧ್ಯಕ್ಷರಾಗೋದಕ್ಕೂ ಮುಂಚೆಯೇ ಭರವಸೆ ಕೊಟ್ಟಿದ್ದ ರಷ್ಯಾ ಉಕ್ರೇನ್ ನಡುವಿನ ಶಾಂತಿ ಸಂಧಾನ ಮಾತ್ರ ಇನ್ನೂ ಮಾತಿನಲ್ಲೇ ಉಳಿದಿದೆ ಈಗ ಟ್ರಂಪ್ ಕೊಟ್ಟಿರೋ ಹೊಸ ಗಡುವಿನ ಬಗ್ಗೆ ಪುಟಿನ್ ಸ್ಪಂದಿಸ್ತಾರಾ ಕಾದ್ ನೋಡ್ಬೇಕಿದೆ